ಮಕ್ಕಳು ನೋಡ್ಬೇಕು ಐಶು ನನ್ನ ಅಡಿಗೆ ಎಲ್ಲ ಅಡಿಗೆ ಎಲ್ಲ ಆಗ ಆಗ ನೋಡ್ದ, ನಾನು ಹೇಳಿಲ್ವಾ?
ಕಂಟೆಂಟ್ಗೋಸ್ಕರ ಬಂದಿದ್ದಾಳೆ ನೋಡಿ.
This is the truth.
Gokarna ಬಂದಿದೀವಿ ಗೈಸ್, ನೋಡಿ ಇಲ್ಲಿ.
ಹೇಳಿ ಗೈಸ್, ಹೇಳಿ ಗೈಸ್, ಹೇಳಿ ಗೈಸ್, ಪರವಾಗಿಲ್ಲ. ಏನೋ ಹೇಳಿ ಐಶು ಅವರೇ.
ಕುಮಟಾ ಬಿಟ್ಟು ಗೋಕರ್ಣ ಬಂದಿದ್ದೀವಿ.
ಹಾಂ, ಓಕೆ.
ಒಂದ್ ಸ್ವಲ್ಪ ವಿಷನ್ ಈ ಕಡೆ ಹಾಕು.
ಹಾಂ, ನಿಮಗೆ ಕಾಣಿಸ್ತಾ ಇದೆ, ಮಾತಾಡಿ. ನೀವೇ ಕಾಣಿಸ್ತಾ ಇದ್ದೀರಾ, ಸ್ಪೀಕ್ ಔಟ್.
ನೋಡಿ ಗಾಯ್ಸ್, ಇವರೆಲ್ಲ ನನ್ನ ಸೇರಿ ನೇಪಾಳಿ ಮಾಡ್ಬಿಟ್ಟವ್ರೆ.
ಹೇಳ್ಬಿಡಿ, ನೀವೇ ಕಾಮೆಂಟ್ ಮಾಡ್ಬಿಡಿ.
ನೇಪಾಳಿ ಆಗ್ಬಿಟ್ಟಿದೀನಿ ನಾನು.
ಹಾಂ, ಏನಿದೆ ಅಮ್ಮ ಇಲ್ಲಿ? Aishu, I want to go Aishu. ನಂಗೆ ಸಾಕು ಐಶು.
ವೈ?
ನಾನು ನಾನು ನನ್ನ ಮಕ್ಕಳು ನೋಡ್ಬೇಕು ಐಶು. ನನ್ನ ಪ್ರಾಮಿಸ್, ನನ್ನ ಕೈಲಿ ಆಗ್ತಾ ಇಲ್ಲ ಐಶು. ನನಗೆ ಇನ್ನೂ ಮಂಡೇ ಮಾರ್ನಿಂಗ್ ಅಂದರೆ ದೇವರಾಣೆ ನನ್ನ ಕೈಲಿ ಆಗಲ್ಲ, ಪ್ರಾಮಿಸ್.
ಏ, ಮಂಡೆ ಮಾರ್ನಿಂಗ್ ಇಲ್ಲ, ಸಂಡೆಗೆ ಹೋಗ್ಬಿಡ್ತೀನಿ. ಇಲ್ಲ ಇಲ್ಲ, ಅವ್ರು ನಿನ್ಗೆ ಆಡ್ಕೊಳ್ಳೋದಕ್ಕೆ ಅಣ್ಣ ಹಂಗೆ ಹೇಳಿದ್ದು.
ಏ ಇಲ್ಲ, ಆಯಿತು. ನನ್ನ ಸಂಡೇ ಅಂದರೆ ಸಂಡೇ ಸಾಯಂಕಾಲ ಹಾಗೆ ಆಗುತ್ತೆ ಹೋಗೋಷ್ಟರಲ್ಲಿ.
ವೈ ಬಾಬಾ.
ಯಾವುದಾದ್ರೂ ಬ್ಯಾಂಗ್ಳೂರ್ ಬಸ್ಗೆ ಹತ್ಸ್ಬಿಡಿ ಅಂತ ಹೇಳ ಐಶು.
ನೋಡಿ ಗಾಯ್ಸ್, ಇವಳು ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಏನ್ ಮಾತಾಡ್ತಾಳೆ, ಹೋಗ್ಬೇಕಂತ.
ಚಾನಲ್ಗೆ ಎರಡು ವಿಡಿಯೋ, ಎರಡಲ್ಲ ಒಂದು ಮೂರು ನಾಲ್ಕು ಕಂಟೆಂಟ್ ಆಗೋಗಿದೆ ಗೈಸ್.
ಏ ನೋಡಿ
ಸಾಕಾಗಿದೆ ಗೈಸ್, ಸಾಕು ಗೈಸ್.
ನೋಡಿ ಗಾಯ್ಸ್, ಕಂಟೆಂಟ್ಗೋಸ್ಕರ ಬಂದಿದ್ದಾಳೆ ಇವಳು.
ಆರು ಎಲ್ಲ ಇವ್ರದ್ದೇ ಆಗ್ತಾ ಇದ್ರೆ ಬೋರ್ ಆಗೋಗಲ್ವಾ?
ಅಲ್ಲ, ಕಂಟೆಂಟ್ಗೋಸ್ಕರ ಬಂದಿದ್ದಾಳೆ ನೋಡಿ. ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ದಿರೋಳು, ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ದಿರೋಳು.
ಹ್ಞೂ ಅಷ್ಟೇ, ಹ್ಞೂ ಅಷ್ಟೇ, ಅಷ್ಟೇ, ಹ್ಞೂ ಅಷ್ಟೇ.
ಡೇ ತ್ರೀ ಗೋಕರ್ಣ ಬೀಚ್ಗೆ ಬಂದಿದ್ದೀವಿ. And trust me or not guys, it was a beautiful, beautiful place ಅಂತ ಹೇಳ್ಬೋದು. ಆ್ಯಂಡ್ ಲೊಕೇಶನ್ ವಾಸ್ ತುಂಬ ಚೆನ್ನಾಗಿದೆ. ಎಷ್ಟೇ ಮೂಡ್ ಆಫ್ ಇರಲಿ, ಎಷ್ಟೇ ಬೇಜಾರಿರಲಿ, ಆ್ಯಕ್ಚುಲಿ ನನಗೆ ಹಿಂಗೆ ಏನೋ ವಿಚಾರಕ್ಕೆ ಬೇಜಾರಿತ್ತು, ಫುಲ್ ಅಪ್ಸೆಟ್ ಆಗಿಬಿಟ್ಟಿದ್ದೆ. I want to go back to home ಅಂತ ಅನಿಸ್ತಿತ್ತು. ಟ್ರಸ್ಟ್ ಮಿ ಆರ್ not, ನಾನು ಈ ಪ್ಲೇಸಿಗೆ ಬಂದಿದ ತಕ್ಷಣ ನನಗಾಗಿರೋಂಥ ಬೇಜಾರು, upset, everything is gone out ಅಂತ ಅನ್ಸ್ಬಿಡ್ತು. ಅಷ್ಟು ಚೆನ್ನಾಗಿತ್ತು, ಅಷ್ಟು ಪೀಸ್ಫುಲ್ ಆಗಿತ್ತು ಪ್ಲೇಸ್ ಆ್ಯಂಡ್ ಸಖತ್ತಾಗಿತ್ತು. ನಾನಂತೂ ಆ ಪ್ಲೇಸಲ್ಲಿ ಮನ್ಸು ಮನ್ಸ್ಫೂರ್ತಿಯಾಗಿ ಆ್ಯಂಡ್ ಹಾರ್ಟಿಂದ ಸ್ಪೆಂಡ್ ಮಾಡಿದ್ದೀನಿ. And literally I love this place ಅಂತ ಹೇಳ್ಬೋದು. I loved it, I enjoyed a lot.
Bobby.
ನಾನ್ ಮಾಡಲ್ಲಮ್ಮ. తెలుస్తాను ఉంటాం. ఆ?
ಹಾಕೊಂಡಿಲ್ಲ ಕೈ.
ಇರೋ ಒಂದು.
ಫೋಟೋ.
ಸಮುದ್ರ. ಸಾಕ್ ಬಾರ.
తీరా ఒకటి.
ఫోటోనే
ఫోటో తీలే, బాగా వస్తుందా? ఇటు పిలుసుకోండి ఇట్లా. తీరా బాగా ఫోటో.
తీసాను.
కషి బాగా వస్తుందా?
ಕೃತಿ, ನಾನು ಹಿಂಗ್ ಹಾಕು ಇದು. ಹಿಂಗೆ ನೀನು ಯಾಕಂತೆ?
Aishu, look at your Aishu. ಅಲ್ಲಿ ಕ್ಲಿಕ್ ಮಾಡ್ಬೇಕು, ಚೆನ್ನಾಗಿ ಬರುತ್ತೆ.
ಹಾ ಬನ್ನಿ, ಕಮ್ ಕಮ್, ಎಲ್ಲಿ ತೆಗಿಬೇಕು ಬನ್ನಿ.
ಹಿಂಗೆ ಕೆಲವೊಂದು ರೀಲ್ಸ್ ಎಲ್ಲ ಮಾಡ್ತಿದ್ವಿ. ಆ, ಈ- ಮಾಡೋಣ, ಈ ಥರ ಈ ಥರ ಮಾಡೋಣ ಅಂದ್ಬಿಟ್ಟು ಎಲ್ಲ ಮಾತಾಡ್ಕೊಂಡು ರೀಲ್ಸ್ ಮಾಡಬೇಕಾದ್ರೆ ನನ್ನ ಯೂಟ್ಯೂಬ್ ಡೈಲಾಗನ್ನು ಹೆಂಗೆಲ್ಲ ಇಮಿಟೇಟ್ ಮಾಡಿದ್ದಾರೆ ಅಂತ ನೋಡಿ ನಾನು ಇಲ್ಲದೆ ಇದ್ದಾಗ.
ನಿಮ್ಮೆಲ್ಲರಿಗೂ ಸ್ವಾಗತ
ಸ್ವಾಗತ ಸ್ವಾಗತ.
Nannaputtalokaಕ್ಕೆ ಸ್ವಾಗತ ಸ್ವಾಗತ, ನಿಮ್ಮೆಲ್ಲರಿಗೂ ಸ್ವಾಗತ.
ನನ್ನ ಪುಟ್ಟ ಲೋಕಕ್ಕೆ ಸ್ವಾಗತ ಸ್ವಾಗತ.
ನೆಕ್ಸ್ಟ್.
ಸ್ವಾಗತ ಸ್ವಾಗತ, ನನ್ನ ಪುಟ್ಟ ಲೋಕಕ್ಕೆ ಸ್ವಾಗತ.
ಸ್ವಾಗತ ಸ್ವಾಗತ, ನನ್ನ ಪುಟ್ಟಕ್ಕೆ ಸ್ವಾಗತ. ಸ್ವಾಗತ ಸ್ವಾಗತ.
ಸ್ವಾಗತ, ನನ್ನ ಪುಟ್ಟ ಲೋಕಕ್ಕೆ ಸ್ವಾಗತ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
Okay, very good.
Account F C.
Nannaputtalokaಕ್ಕೆ ಸ್ವಾಗತ ಸ್ವಾಗತ, ನಿಮ್ಮೆಲ್ಲರಿಗೂ ಸ್ವಾಗತ.
ಆ್ಯಂಡ್ ನೋಡಿದ್ರಲ್ಲ ಹೆಂಗೆ ಎಷ್ಟೆಲ್ಲ ನನ್ನ ಡೈಲಾಗನ್ನು ಇಟ್ಕೊಂಡು ಎಷ್ಟೆಲ್ಲ ಇಮಿಟೇಟ್ ಮಾಡಿದ್ದಾರೆ ಅಂತ. And one point of view ನನಗೆ ಆ ಸೆಕೆಂಡಲ್ಲಿ ಕೋಪ ಬರ್ತಿತ್ತು, ಲೈಕ್ ಬೇಜಾರಾಗ್ತಿತ್ತು, ನೋಡಪ್ಪ ನನ್ನ ಡೈಲಾಗನ್ನು ಇಟ್ಕೊಂಡು ಹೆಂಗೆ ಆಡ್ಕೊತಾ ಇದ್ದಾರೆ, ಲೈಕ್ ಇಮಿಟೇಟ್ ಮಾಡ್ತಿದ್ದಾರೆ, ನನ್ನನ್ನು ಆಡ್ಕೊತಿದ್ದಾರೆ, ಅಂಡರ್ ಎಸ್ಟಿಮೇಟ್ ಮಾಡ್ತಿದ್ದಾರೆ ಅಂತ ಅನಿಸ್ತು. ಬಟ್ ನಾನು ಆ ವೀಡಿಯೋಸ್ ಎಲ್ಲ ನೋಡಿದಾಗ ಎಷ್ಟು ಖುಷಿ ಅನಿಸ್ತು ಅಂತಂದರೆ, ಆ್ಯಂಡ್ ತುಂಬ ಖುಷಿ ಅಂತ ಅನ್ನಿಸ್ತು. And thank you, thank you so much ಇಷ್ಟೆಲ್ಲ ಮೆಮೊರೀಸ್ನ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಕ್ಕೆ. And I loved it. You always, you always in my heart. So much my dear friends. And ತುಂಬ ಖುಷಿ ಆಯಿತು. ಈ ಟ್ರಿಪ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನನಗಿದೊಂದು ಬ್ರೇಕ್ ಬೇಕಿತ್ತು ಅನ್ನಿಸ್ತಿತ್ತು. ಯಾವಾಗಲೂ family, career, etcetera etcetera etcetera, ಕೆಲಸ ಅದು ಇದು ಅಂತಲೇ ಇದ್ದಾಗ ಇದೊಂದು ಬ್ರೇಕ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಚೆನ್ನಾಗಿರುತ್ತೆ ಲೈಫ್ ಟೈಮ್ ಈ ಮೊ ಈ ಮೆಮೊರಿನ ಈ ಕಾರ್ಟ್ ಒಂಥರ ಕಾರ್ಡಲ್ಲಿ ಇಟ್ಕೊಂಡಂಗೆ ಇಟ್ಕೊಳ್ತೀನಿ. And thank you, thank you so much. And ಅಲ್ಲೆಲ್ಲ ಒಂದು ಸ್ವಲ್ಪ ರೀಲ್ಸು, ಒಂದು ಸ್ವಲ್ಪ ಮಜಾ ಮಾಡಿಕೊಂಡು ಮತ್ತೆ ನಾವು ಮುರುಡೇಶ್ವರಕ್ಕೆ ಬಂದಿದ್ದೀವಿ. ಆ್ಯಂಡ್ ಅಲ್ಲೆಲ್ಲ ಒಂದು ಈ ದೇವ್ರದ್ದೆಲ್ಲ ಇತ್ತಲ್ಲ, ಅಲ್ಲಿ ಕೂಡ ಎಲ್ಲ ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಕೆಲವೊಂದು ಗ್ಲಿಮ್ಸನ್ನೆಲ್ಲ ತಗೊತಿದ್ದೀನಿ. And it was the amazing journey. And ಪದಗಳಲ್ಲಿ ಹೇಳೋಕ್ಕಾಗಲ್ಲ. ಆ್ಯಂಡ್ ಈ ವ್ಲಾಗಲ್ಲಿ ಇನ್ನೂ ಒಂದು ಹೇಳ್ಬೇಕಿತ್ತು. ಆ್ಯಂಡ್ ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ, ಟ್ರಸ್ಟ್ ಮೀ ಗೈಸ್, ನೀವು ಮಿಸ್ ಮಾಡ್ಕೋಬಾರ್ದಿತ್ತು, ಅಷ್ಟು ಚೆನ್ನಾಗಿತ್ತು, ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಏನಾದರೂ ಇತ್ತು ಅಂತಂದರೆ, ಆ್ಯಂಡ್ ಸದ್ಯಕ್ಕಂತೂ ಯಾವುದೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ, ಯಾವುದು ಬೇಡ. ಆ್ಯಂಡ್ ಇನ್ನೊಂದು ಅಷ್ಟು ಇಯರ್ಸ್ ಆದಮೇಲೆ ಈ ಥರ ಹೋದ್ರೇ ಮಜಾ ಇರುತ್ತೆ, ಯಾವಾಗಲೂ ಹೋದರೆ ಚೆನ್ನಾಗಿರೋದಿಲ್ಲ. ಆವಾಗ ಇನ್ನೊಂದಷ್ಟು ಮೆಮೊರೀಸ್ನ ಕ್ರಿಯೇಟ್ ಮಾಡೋಣ ಅಂತ ಹೇಳ್ತಾ ಮುಗಿಸೋಣ ಅಂತ ಅಂದ್ಕೊಳ್ತಿದ್ದೀನಿ. ಆ್ಯಂಡ್ ಮುರುಡೇಶ್ವರನೂ ಅಷ್ಟೇ ತುಂಬ ಬ್ಯೂಟಿಫುಲ್ ಪ್ಲೇಸ್ ಆ್ಯಂಡ್ ತುಂಬ ಚೆನ್ನಾಗಿತ್ತು. ಅಲ್ಲಿ beach, everything was beautiful. And ನಾವು ಈವ್ನಿಂಗ್ ಟೈಮ್ ಹೋಗಿರೋದ್ರಿಂದ ಇನ್ನೂ ಚೆನ್ನಾಗಿತ್ತು.
ಎಂಜಾಯ್ಮೆಂಟ್ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಧರ್ಮಸ್ಥಳಕ್ಕೆ. ಆ್ಯಂಡ್ ಬಂದಿದ ತಕ್ಷಣ ನನ್ನ ಕಣ್ಣಿಗೆ ಬಿದ್ದಿದ್ದು ಈ ಪುಟಾಣಿ ಎರಡು ಮಕ್ಕಳು. ನನ್ನ ಮಕ್ಕಳ ಥರನೇ ಇದ್ದರು, ಸೇಮ್ ಏಜ್, ಸೇಮ್ ನೋಡೋಕ್ಕೂ ಹಂಗೆ ಇದ್ದರು. ತುಂಬ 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 ಖುಷಿ ಅನಿಸ್ತು. ಆ್ಯಂಡ್ ಅವ್ರ ಫ್ಯಾಮ್ಲಿ ಕೂಡ ಫೋಟೋ ಕ್ಲಿಕ್ ಮಾಡು ಅಂತ ಅಂದರು. ಸೊ ಖುಷಿಯಿಂದ ಫೋಟೋ ಕ್ಲಿಕ್ ಮಾಡಿದೆ. And so sweet of them, ತುಂಬ ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ ಮಕ್ಕಳಂತೂ ಪುಟಾಣಿ ಮಕ್ಕಳು, ನನ್ನ ಮಕ್ಕಳ ಥರನೇ ಅನಿಸ್ತಿದ್ರು. ನೋಡ್ತಿದ್ರೆ ಸೇಮ್ ಏಜ್, ನೋಡೋಕ್ಕೂ ಸ್ವಲ್ಪ ಸಿಮಿಲರ್ ಆಗಿದ್ದರು, ಖುಷಿ ಅನಿಸ್ತು. ಆ್ಯಂಡ್
ಧರ್ಮಸ್ಥಳ ದರ್ಶನ ಮುಗೀತು.
ಊಟ ಆಯ್ತು.
ಊಟ ಆಯ್ತು.
ಊಟ ಆದ್ಮೇಲೆ ಬ್ಲಾಗ್ ಮಾಡ್ತಾ ಇದೀವಿ.
ನಾನ್ ನಾನ್ ಮಾತ್ರ ಬರ್ಬೇಕು.
ಊಟ ಆದ್ಮೇಲೆ ಬ್ಲಾಗ್ ಮಾಡ್ತಾ ಇದ್ವಿ. ಪಾರ್ಕಿಂಗ್ ಪ್ಲೇಸ್ ಬರ್ತಾ ಇದೀವಿ ಇವಾಗ.
ನೋಡಿ ಫ್ರೆಂಡ್ಸ್, ನಮ್ಮ friend Krithika YouTube channel open ಮಾಡಿದ್ದಾರೆ. ಧರ್ಮಸ್ಥಳದ ದರ್ಶನ ಆಗಿ ಊಟ ಎಲ್ಲ ಮಾಡಿದ್ಮೇಲೆ ಮೇಕಪ್ ಹಾಕೊಂಡು ವಿಡಿಯೋಗೋಸ್ಕರ ಮಾತ್ರನೇ ಪೋಸ್ ಕೊಡ್ತಿದ್ದಾರೆ.
ಎಸ್.
ಹೆಂಗೆ ಹಿಂಗಾದ್ರೆ ಇವರು ಧರ್ಮಸ್ಥಳಕ್ಕೆ ಬಂದಿದ್ದಾರೆ, ಎಲ್ಲ ಧರ್ಮಸ್ಥಳದ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದ್ ಬಿಟ್ಬಿಟ್ಟು.
ಏ, ನೀನ್ ವಿಡಿಯೋ ಮಾಡು ಅಂತಂದ್ರೆ ನೀನ್ ಏನ್ ಮಾಡ್ತಾ ಇದೀಯ? ವ್ಲಾಗ್ ಅಲ್ಲ ಕಣೆ ಅದು, ವ್ಲಾಗ್ ಹಾಕಕ್ ಆಗಲ್ಲ. ವಿಡಿಯೋಗ್ರಾಫರ್ ಬೈ ಅಭಿ ಹಿಂದೆ ಗಿಂದೆ ಹೋಗ್ತಿದ್ರೆ ಬಿದ್ರೆ ನನ್ ಮೇಲಲ್ಲ.
ಧರ್ಮಸ್ಥಳ ಧರ್ಮಸ್ಥಳ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಗಂಟೆ ಗಣಪತಿ ದೇವಸ್ಥಾನಕ್ಕೆ. ಅಂಡ್ ಅಲ್ಲಿ ಕೂಡ ದರ್ಶನ ಮುಗಿಸ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ ಹೋಗಿ ಅಲ್ಲಿ ಕೂಡ ಕೈ ಮುಗ್ದು ದರ್ಶನ ಮುಗಿಸ್ಕೊಂಡು ಅಂಡ್ ಮಸ್ತಾಗಿ ಫುಲ್ ಜಾರ್ ಸೋಡಾ ಕೂಡ ಕುಡಿದ್ವಿ ಎಲ್ರೂ, ಚೆನ್ನಾಗಿತ್ತು. And this was the journey and ತುಂಬಾ ಬ್ಯೂಟಿಫುಲ್ ಆಗಿತ್ತು ಅಂಡ್ ತುಂಬಾ ಖುಷಿ ಅಂತ ಅನಿಸ್ತು. And I loved it. And guys, ನನ್ನ ಸ್ಕೂಲ್ ಫ್ರೆಂಡ್ಸ್ಗೆ ಮಚ್ ಮಚ್ ಲವ್ ಇಷ್ಟೇ ಹೇಳಕ್ ಸಾಧ್ಯ. And thank you so much.
ಎಲ್ಲರಿಗೂ ತುಂಬಾ.
Thanks ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.